Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ BJP ಅಧ್ಯಕ್ಷರ ಹೆಸರುಗಳು ಘೋಷಣೆ ಆಗ್ತಾ ಇವೆ. ಇನ್ನು ರಾಜ್ಯದ ಸ್ಥಿತಿ ಏನು? ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆಯಾ? ಯಾಕಂದರೆ 16 ರಾಜ್ಯಗಳಿಗೆ ಈಗಾಗಲೇ ಅಧ್ಯಕ್ಷರ ನೇಮಕಾತಿ ಮಾಡಲಾಗಿದೆ. ಅಂದರೆ ಅಧಿಕೃತ ಘೋಷಣೆ ಒಂದು ಮಾತ್ರ ಬಾಕಿ ಉಳ್ಕೊಂಡಿದೆ. ಇವತ್ತು ಸಂಜೆ 5 ಗಂಟೆಗೆ 2 ರಾಜ್ಯಗಳ ಅಧ್ಯಕ್ಷರ ಘೋಷಣೆ ಮಾಡ್ತಾರೆ, ಮಹಾರಾಷ್ಟ್ರ ಮತ್ತು ತೆಲಂಗಾಣ. ಈಗಾಗಲೇ ತೆಲಂಗಾಣದಲ್ಲಿ ಸ್ವಲ್ಪ ಕಿತ್ಕೊಂಡಿದೆ ಆಲ್ರೆಡಿ. ಒಬ್ಬರನ್ನ ಅಧ್ಯಕ್ಷರು ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣವೇ ಒಬ್ಬರು ಶಾಸಕರು ರಾಜೀನಾಮೆ ಹಾಕಿದ್ದಾರೆ. ಈ ರೀತಿಯ ಸ್ಥಿತಿ, ರಾಜೀನಾಮೆ ಕೊಡ್ತೀವಿ ಅಂತ ಹೆದರಿಸ್ತಾ ಇದ್ದಾರೆ. ಇಲ್ಲೂ ಕೂಡ ನಿನ್ನೆ ಮೊನ್ನೆ ನೋಡ್ತಾ ಇದ್ವಿ, ಯಾರನ್ನಾದರೂ ಈ ಬೇರೆ ಬೇರೆ ಹೆಸರುಗಳನ್ನು ಸೂಚನೆ ಕೊಟ್ಟರೆ, ಸೂಚನೆ ನೀವು ಸೂಚಿಸಿದರೆ, ಇಂತಿಂಥವ್ರು ಏನಾದರೂ ಅಧ್ಯಕ್ಷರುಗಳಾದರೆ ನಾವು ಪ್ರತಿಭಟನೆ ಮಾಡ್ತೀವಿ, ಆತ್ಮಹತ್ಯೆ ಮಾಡ್ಕೋತೀವಿ ಅನ್ನುವಂಥ ಮಾತುಗಳೂ ಕೂಡ ಬಂದಿವೆ. ಇಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಏನಾಗುತ್ತೆ ಅನ್ನುವಂಥದ್ದು, ರಾಜ್ಯದಲ್ಲಿ ಏನಾದರೂ ಬದಲಾಯಿಸ್ತಾರಾ ಅಥವಾ ಕಂಟಿನ್ಯೂ ಮಾಡ್ತಾರಾ? ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಯಡಿಯೂರಪ್ಪನವರು ಮತ್ತೆ ಉತ್ಸಾಹದಿಂದ ಎದ್ದು ನಿಂತ್ಕೊಂಡಿದ್ದಾರೆ. ಇದರ ಅರ್ಥ ಏನಪ್ಪ ಅಂತಂದರೆ ಇನ್ನಷ್ಟು ಮತ್ತಷ್ಟು ಓಡಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೈಕಮಾಂಡ್ ಕೈ ಹಾಕುತ್ತಾ? ಮಾಡಿದ್ರೂ ಕೂಡ ತತ್ಕ್ಷಣಕ್ಕೆ ಆಗುತ್ತಾ ಅದು? ಯಾಕೋ ಆ ಲಕ್ಷಣಗಳು ಕಾಣ್ತಾ ಇಲ್ಲ. ಆದರೆ BJP ಯಾವ ನಿರ್ಧಾರಕ್ಕೆ ಬೇಕಾದ್ರೂ ಬಂದ್ಬಿಡ್ಬೋದು. ಯಾಕಂದರೆ ಮೊದಲ ಬಾರಿ ಗೆದ್ದಂಥವ್ರನ್ನೇ ಮುಖ್ಯಮಂತ್ರಿ ಮಾಡೋರು ಅವರು. ಅಂಥದ್ರಲ್ಲಿ ಅಧ್ಯಕ್ಷರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ನಿರ್ಧಾರಕ್ಕೆ ಬೇಕಾದರೂ ಬರ್ಬೋದು. ನೋಡೋಣ ಏನಾಗ್ಬೋದು ಅನ್ನುವಂಥದ್ದು.